ವಿಚಾರ ಎಲ್ರಿಗೂ ಗೊತ್ತಿರುವಂತ ವಿಚಾರ, ಎಲ್ರಿಗೂ ಗೊತ್ತಿರುವಂತ ವಿಚಾರ.
ಅದ್ ಬರ್ಲಿ, ಬ್ಯಾನರ್ ಬರ್ಲಿ.
ನಮಗೆ ಎರಡ್ ಸಾವಿರದ ಐದರಲ್ಲಿ ಏನು ಸದಾಶಿವ ಅನ್ನೋ ಜಸ್ಟಿಸ್ ಅನ್ನ ಧರ್ಮ್ ಸಿಂಗ್ ಸರ್ಕಾರದಲ್ಲಿ ಏನು ಆಯೋಗ ರಚನೆ ಮಾಡಿದ್ರು, ಅವತ್ತಿಂದ ನಮ್ಮ ನಮಗೆ ಒಂಥರ ತೂಗಗತಿ, ನೆಮ್ಮದಿ ಇಲ್ಲ. ನಮ್ಮ ಈ ನಾ ನೂರ ಒಂದ್ ಜಾತಿ ಜನಗಳಿಗೆ ನೆಮ್ಮದಿ ಇಲ್ಲದ ಒಂದು ಇದಾಗಿದೆ ಇದಾಗಿದೆ.
ತೊಂಬತ್ತೊಂಬತ್ತು ಜಾತಿ ಅದು ನೂರ ಒಂದರಲ್ಲಿ ಯಾವಾಗ ಸೇರ್ಕೊಂಡ
ನಂತರದಲ್ಲಿ ಅವರು ಮೊನ್ನೆ ಕೋರ್ಟಲ್ಲಿ ದತ್ತಾಂಶ ಸಂಗ್ರಹ ಮಾಡಿ ಒಳ ಮೀಸಲಾತಿ ನೀವು ಜಾರಿ ಮಾಡ್ಬೋದು ಅಂತ ಆದೇಶ ಮಾಡಿದ್ದಾರೆ. ಅದು ಸರ್ಕಾರದವರು ಕೋರ್ಟಿಂದ ಮಾಡ್ಯಾರ, ಸರ್ಕಾರಕ್ಕೆ ಆದೇಶ ಮಾಡ್ಯಾರ. ಅದು ಬಿಟ್ಟು ಇವರು ಏಕಾಏಕಿ ಒಂದು ಜಗಮೋಹನ್ ದಾಸ್ ಆಯೋಗ ರಚನೆ ಮಾಡಿ ಮೊನ್ನೆ ಸಮಾಜ ಕಲ್ಯಾಣ ಮಂತ್ರಿ ಮಹಾದೇವಪ್ಪನವ್ರು ನಾವು ಮೂರು ತಿಂಗಳಲ್ಲಿ ಮಾಡ್ಬಿಡ್ತೀವಿ ಅಂತ ಹೇಳಿದ್ದಾರೆ.
ನಾಗಮೋಹನ್ ದಾಸ್.
ಆ ಹಿಂದೆ ಆ ಮಾಜಿ ಎಂ ಪಿ ಜಯಪ್ರಕಾಶ್ ಹೆಗಡೆ ಅವರು ಒಂದು ಜನಗಣತಿ ಆಧಾರದ ಮೇಲೆ ಒಂದು ವರದಿ ಕೊಟ್ಟರು ಸರ್ಕಾರಕ್ಕೆ. ಅದು ಇನ್ನೂ ಮಾನ್ಯತೆ ಪಡೆದಿಲ್ಲ, ಆದ್ರೂ ಅದು ಎಲ್ಲ ಕಡೆಗೂ ಬಹಿರಂಗ ಆಗಿದೆ. ಅದರ ಪ್ರಕಾರ ಆ ನಮ್ಮ ಸ್ನೇಹಿತರಾದ ಎಣಬಲ ಅವರಿಬ್ಬರು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಒಬ್ರು ಮೂವತ್ತೆರಡು ಲಕ್ಷ ಇದ್ದಾರೆ, ಒಬ್ರು ಮೂವತ್ನಾಲ್ಕು ಲಕ್ಷ ಇದ್ದಾರೆ. ಅದೇ ಅದೇ ನಾವು ಮೂವತ್ತೈದು ಲಕ್ಷ ಇದ್ದೀವಿ ನಮ್ಮ ಇಡೀ ಕರ್ನಾಟಕ ರಾಜ್ಯದಲ್ಲಿ. ಇಡೀ ದೇಶದಲ್ಲಿ ಏಳರಿಂದ ಒಂಬತ್ತು ಕೋಟಿ ಜನಸಂಖ್ಯೆ, ಹತ್ತು ಕೋಟಿ ಜನಸಂಖ್ಯೆ ಇದೆ ನಮ್ಮ ಲಂಬಾಣಿ ಜನಾಂಗದ್ದು. ಮತ್ತು ನೆಕ್ಸ್ಟ್ ನೂರ ಒಂದು ಬರೀ ಬಣಜಾರ ಸಂಘ, ಬ ಬಣಜಾರ ಜನಾಂಗದವರು ಮೂವತ್ತೈದು ಲಕ್ಷ ಕರ್ನಾಟಕದಲ್ಲಿ ಇದೀವಿ. ಮತ್ತು ಉಳಿದು ನೂರು ಜಾತಿ ಅವ್ರು ಎಷ್ಟಾಗ್ತಾರೆ ನೋಡ್ರಿ. ಈಗ ನೋಡ್ರಿ, ಇವ್ ಎರಡು ಜಾತಿ ಸೇರಿದ್ರೆ ಎಪ್ಪತ್ತು ಒಂದು ಅರವತ್ತೈದು ಎಪ್ಪತ್ತು ಲಕ್ಷ ಜನಸಂಖ್ಯೆ ಆಯ್ತು. ನಮ್ದು ನೂರ ಒಂದು ಒಂದು ಜಾತಿ ಇದು ಸುಮಾರು ಒಂದೂವರೆ ಕೋಟಿ ಜನಸಂಖ್ಯೆ ಇದೆ. ಆದ್ರೆ ಏನ್ ನ್ಯಾಯ ಸ್ವಾಮಿ ಇದು? ಅವರಿಗೆ ಎಪ್ಪತ್ತು ಲಕ್ಷ ಇರೋ ಜನಕ್ಕೆ ಐದೂವರೆ ಪರ್ಸೆಂಟ್ ಒಬ್ರಿಗಂತೆ, ಐದು ಪರ್ಸೆಂಟ್ ಒಬ್ರಿಗಂತೆ, ನಾವು ನಾವು ನೂರ ಒಂದ್ ಜಾತಿಗೆ ಮೂರ್ ಪರ್ಸೆಂಟ್ ಹಾಕ್ತೀವಿ. ಇದು ಅನ್ಯಾಯ ನಡೀತಾ ಇದೆ.
ಇನ್ನ ಆಗಿಲ್ಲ ಅವು.
ಆಗಲ್ಲ, ನಮ್ಮ ಶಾಸಕರಿಗೆ ಹೇಳ್ತೈತೆ, ಆಗಲ್ಲ ಆಗಲ್ಲ ಆಗಲ್ಲ.
ಅನ್ಯಾಯ ಆಗ್ತಾ ಇರೋದ್ರಿಂದ ನಾವು ಇಲ್ಲಿ ನಿಮ್ಮ ಹತ್ರ ಬರೋ ಕಾರಣ ಏನಪ್ಪಾ ಅಂದ್ರೆ, ನಮ್ಮ ಸ್ನೇಹಿತರು ಹಿಂದೆ ನಿಮಗೆ ಬಂದು ಏನೋ ಮನವಿ ಕೊಟ್ರಂತೆ, ನಾವೇನ್ ಕೊಡ್ತಾ ಇದೀವಿ ಆ ಟೈಮ್ ಕೊಟ್ರಂತೆ, ಅವ್ರಿಗೇನೋ ನೀವು ನಿಮ್ಮ ಪರವಾಗಿ ನಾವು ಇರ್ತೀವಿ ಅಂತ ನೀವು ಹೇಳಿದ್ರಂತೆ. ನಾವು ಇಷ್ಟು ವರ್ಷದ ಹಿಂದಿನಿಂದಲೂ ಆ ನಿಮಗೆ ನಮ್ಮ ಜನಾಂಗದವರು ಆಗಲಿ ನಮ್ಮ ಸ್ನೇಹಿತರು ಜನಾಂಗದವರು ಎಲ್ಲರೂ ಹೆಚ್ಚಿನದಾಗಿ ನಿಮಗೆ ಆ ಬೆಂಬಲ ಸೂಚಿಸುತ್ತಾ ಬರ್ ಬರ್ತಾ ಇದ್ದೀವಿ, ಈಗಲೂ ಸೂಚಿಸ್ತೀವಿ ಮುಂದೆ. ಆದ್ರೆ ಒಂದು ಒಬ್ರಿಗೆ ನೀವು ಹೇಳೋದು ನಮಗೇನೋ ಒಂಥರ ಸಮಂಜಸ ಕಾಣಲಿಲ್ಲ. ಆದ್ರಿಂದ ನಾವು ಕೇಳ್ತೀವಿ, ಯಾಕೆ ಕೇಳಬಾರ್ದು ಅಂತ ನ್ಯಾಯ ಕೇಳಕ್ ಬಂದೀವಿ. ದಯವಿಟ್ಟು ತಾವು ನಮ್ಮ ಪರವಾಗಿ ಇರ್ಬೇಕು ಮುಂದಿನ ದಿನಗಳಲ್ಲಿ,
ಧ್ವನಿ ಎತ್ತಬೇಕಲ್ಲ.
ಮುಂದಿನ ಅಸೆಂಬ್ಲಿಯಲ್ಲಿ ಧ್ವನಿ ಎತ್ತಬೇಕು.
ದನಿ ಎತ್ತಬೇಕು ನೀವು. ಯಾಕೆ ಅಂದ್ರೆ ನಿಮ್ಮ ನಿಮ್ಮ ಸರ್ಕಾರದ ಆ ಇವರು ಯಾರು ಸಚಿವರೇ, ಏ ನಾವು ಮೂರ್ ತಿಂಗಳು ಮಾಡ್ಬಿಡ್ತೀವಿ ಅಂತ ಹೇಳಿದ್ದಾರೆ. ಯಾವಾಗ ಮತ್ತೆ ನಮ್ಮ ಹೊನ್ನಾಳಿಂದಾನು ಒಂದು ವಾಯ್ಸ್
ತಾಲೂಕ್ ಮಾಡಕ್ಕಾಗಲ್ಲ ಮೂರ್ ತಿಂಗಳಿಗೆ.
ಅದೇನಾಗೈತೋ ನಮಗೆ ಗೊತ್ತಿಲ್ಲ. ಅದು ಅವ್ರು ಹೇಳಿ ಅವ್ರು ಹೇಳಿರೋದು ನಾವು ಸುಮ್ ಸುಮ್ಮನೆ ಬೇರೆ ಬೇರೆ ಹೇಳ ಹೇಳೋದು ಅಲ್ಲಿ ಏನ್ ನಡೀತೈತೆ ಹಾಗೆ ಅಂತ.
ಏನಾಗಲ್ಲ. ಅಲ್ಲ, ಜಾಗ ಕಲೆಕ್ಟ್ ಮಾಡಕ್ಕೆ ಒಂದು ತಿಂಗಳು ಮೂರ್ ತಿಂಗಳಿಗೆ ಒಂದ್ ತಾಲೂಕ್ ಮಾಡಕ್ಕಾಗಲ್ಲ.
ದಯವಿಟ್ಟು ಹೊನ್ನಾಳಿಯಿಂದ ನೀವು ನಮ್ಮ ಈ ಈ ನೋಡ್ರಿ, ಈಗ ನಾವು ನಾನು ರಾಜ್ಯದ ಹೇಳಿದೆ, ನಮ್ಮ ನಮ್ಮ ಎರಡು ಅವಳಿ ತಾಲೂಕಿಂದ ಸುಮಾರು ಒಂದು ಇಪ್ಪತ್ತು ಸಾವಿರ ಜನಸಂಖ್ಯೆ ಇದೆ ಬರೀ ಲಂಬಾಣೆರೆ, ಎರಡು ಎರಡು ಸಾವಿರ ಹೆಚ್ಚು ಕಮ್ಮಿ. ಜೊತೆಗೆ ನಮ್ಮ ಕೊರಚ ಕೊರಮ ಎಲ್ಲರೂ ಇವರು ಅವರು ಇದ್ದಾರೆ, ಬೋವಿ ಸಮಾಜದವರು ಎಲ್ಲರೂ ಸೇರಿ ನಾವು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಇದೀವಿ. ಇರ್ತಾ ನಿಮಗೆ ಸಹಕಾರ ಕೊಟ್ಕೊಂತ ಬಂದೀವಿ. ಆದ್ರಿಂದ ದಯವಿಟ್ಟು ಒಬ್ಬರ ಪರವಾಗಿ ನಿಲ್ಬೇಡ್ರಿ. ನಿಂತಿದ್ದೀರೋ ಎಲ್ಲ ಗೊತ್ತು, ನನಗೆ ಸರಿಯಾಗಿ ಗೊತ್ತಿಲ್ಲ. ದಯವಿಟ್ಟು ನಿಲ್ಬೇಡ್ರಿ, ನಮ್ಮೆಲ್ಲರ ಪರವಾಗಿ ನೀವು ಇರಬೇಕು ಅಂತ ತಮಗೆ ದಯವಿಟ್ಟು ನನ್ನ ಸಮಾಜ ಮತ್ತು ಎಲ್ಲರ ಪರವಾಗಿ ನಾನು ಮನವಿ
ಏನ್ ಹಿಂದಿದ್ದಿ?
ಈ ಒಂದು ಪ್ರತಿಭಟನೆಯ ಉದ್ದೇಶವೇನೆಂದರೆ, ನಮಗೆ ಸುಮಾರು ದಿನಗಳಿಂದ, ಸುಮಾರು ವರ್ಷಗಳಿಂದ ನಾವು ಈ ರಾಜ್ಯದಲ್ಲಿ ಕೂಲಿ ಕಾರ್ಮಿಕಗಳಾಗಿದ್ದು, ಈ ರಾಜ್ಯದ ಹಿತಾಸಕ್ತಿಯಲ್ಲಿ ತಾವು ಗಮನಿಸಬಹುದು. ನಮಗೆ ನಾವೆಂತ ಕಷ್ಟಜೀವಿಗಳು. ಅದರಲ್ಲಿ ತೊಂಬತ್ತೊಂಬತ್ತು ಜಾತಿ, ನೂರ ಒಂದು ಜಾತಿಯಲ್ಲಿ ಎರಡು ಜಾತಿ ಮಾತ್ರ ಸೀಮಿತ ಅಂದ್ರೆ ಅದು ನಮಗೆ ಭಾರಿ ಅನ್ಯಾಯದ ದುಃಖಕರ ಸಂಗತಿ. ಹಾಗಾಗಿ ನಾವು ದಯಮಾಡಿ ಮಾನ್ಯ ಶಾಸಕರಲ್ಲಿ ಕಳಕಳಿಯಾಗಿ ಬೇಡಿಕೊಳ್ಳೋದೇನೆಂದ್ರೆ, ನಮಗೆ ಹಿಂದಿನ ಸರ್ಕಾರ ಏನು ಜನಗಣತಿ ಮಾಡಿ ನಮ್ಮ ಅಧ್ಯಕ್ಷರವರೆಲ್ಲ ಹೇಳಿದ ಹಾಗೆ ಪರಿಪರಿಯಾಗಿ ಅವರು ಹೇಳಿದ್ದಾರೆ ತಮ್ಮೆದುರಿಗೆ, ಇದು ನಮಗೆ ಭಾರಿ ಅನ್ಯಾಯದ ಸಂಗತಿ ಆಗುತ್ತೆ. ಹಾಗಾಗಿ ನಮಗೆ ಜನಗಣತಿ ಆಗದೆ ಹೋದರೆ ನಾವು ಇದನ್ನು ಒಪ್ಪೋದಿಲ್ಲ. ಎರಡನೇದಾಗಿ ನಮಗೆ ಪರ್ಸೆಂಟೇಜ್ ಲೆಕ್ಕದಲ್ಲಿ ಬಂದ್ರೆ ಅದು ನಮಗೆ ನಮ್ಮ ಆತ್ಮಪೂರ್ವಕ ಒಪ್ಪಿದ್ರೆ ಮಾತ್ರ ಅದನ್ನು ನಾವು ಪರಿಗಣಿಸ್ತೀವಿ, ಒಪ್ಕೊಂತೀವಿ. ಹಾಗಾಗಿ ಇರುವಾಗ ನಾವು ಈ ನೆಚ್ಚಿನ ಅವಳಿ ತಾಲೂಕಿನ ಜನಪ್ರಿಯ ಶಾಸಕರು ತಾವು, ಚುನಾಯಿತ ಪ್ರತಿನಿಧಿಗಳು ತಾವು, ಎರಡು ಕಣ್ಣುಗಳಿದ್ದಾಗ ನೀವು ಒಂದ ಕಣ್ಣಿಗೆ ಬೆಣ್ಣೆ, ಒಂದ ಕಣ್ಣಿಗೆ ಸುಣ್ಣ ತಾವು ದಯಮಾಡಿ ಮಾಡಬಾರ್ದಿತ್ತು. ಏಕಂತ ಹೇಳಿದ್ರೆ ತಾವು ಎರಡೂ ಕೈಯನ್ನ ಎತ್ತಿ ಸೂಚಿಸಿದರೆ ಮತ್ ನಮಗೆ ಏನಂತ ಸೂಚಿಸ್ತೀರಿ ನಮಗೆ? ಬಂಧುಗಳೇ, ನಮ್ಮ ಶಾಸಕರಿಗೆ ನಾವು ಕೇಳ್ತಾ ಇದೀವಿ, ದಯಮಾಡಿ ನೀವು ಎರಡೂ ಕೈಯನ್ನು ಸೂಚಿಸಿದ್ರೆ ನಮಗೆ ನಮ್ ನಮ್ಮ ಬಡ ತೊಂಬತ್ತೊಂಬತ್ತು ಜಾತಿಗಳಿಗೆ ತಾವು ಏನಂತ ಸೂಚಿಸ್ತೀರಿ? ದಯಮಾಡಿ ತಾವು ಈ ವಿಚಾರವನ್ನ ತಾವೇ ಯೋಚನೆ ಮಾಡ್ತಕ್ಕದ್ದು. ಯಾಕಂತ ಹೇಳಿದ್ರೆ ಈ ಸರ್ಕಾರಕ್ಕೆ ನಾವು ಇದರ ಹಿಂದೆ ಇಡೀ ತೊಂಬತ್ತೊಂಬತ್ತು ಜಾತಿ ಸೇರ್ಬಿಟ್ಟು ತಮಗೆ ನಾವು ಬೆಂಬಲ ಸೂಚಿಸ್ತೀವಿ. ಮಾನ್ಯ ಶಾಸಕರೇ, ದಯಮಾಡಿ ನಮ್ಮ ಜನಾಂಗ ಏನು ಗೂಳೆ ಹೋಗತಕ್ಕಂತ ಅಲ್ಲಿ ಪಡ್ತಕ್ಕಂಥ ಕಷ್ಟನ ನೀವು ನೋಡ್ಬಿಟ್ರೆ ನಿಜವಾಗ್ಲೂ ತಾವು ಕಣ್ಣೀರ್ ಹಾಕ್ತೀರಿ. ಎರಡನೇದಾಗಿ ತಾವು ಹಿಂದಿನ ಏನು ನಿಮ್ಮ ತಂದೆಯವರು, ನಿಮ್ಮ ವಂಶದವರು ಈ ಈ ಧರ್ಮಕ್ಕೆ ತಾವು ನಮ್ಮ ನಮಗೆ ನೀವು ಆಸರೆ ಕೊಟ್ಟು ಎಲ್ಲ ಕೊಟ್ಟು ಇವಾಗ ನೀವು ಬೇರೆ ತರ ಅಂದ್ರೆ ನಮಗೆ ಬಹಳ ದುಃಖ ಆಗುತ್ತೆ. ನಾವು ತಮಗೆ ಹೆಚ್ಚಿನದಾಗಿ ಮಾತಾಡೋಕ್ಕೇನು ಬಯಸಲ್ಲ. ದಯಮಾಡಿ ನೀವು ನಮ್ಮನ್ನ ತೊಂಬತ್ತೊಂಬತ್ತು ಜಾತಿಯ ಪರವಾಗಿ ತಾವು ಧ್ವನಿ ಎತ್ತಬೇಕು, ನಮ್ಮ ಪರವಾಗಿರ್ಬೇಕು ಅಂತ ತಮ್ಮಲ್ಲಿ ನಾನು ಕಳಕಳಿಯ ಮನವಿಯನ್ನು ಕೇಳುತ್ತೇನೆ.
ಈಗ ಮನವಿ
ಶಾಸಕರಲ್ಲಿ ಮನವಿ, ನಾವು ಎರಡೂ ತಾಲೂಕಿಂದ ಅವಳಿ ತಾಲೂಕಿಂದ ಸಮಾಜದವರೆಲ್ಲ ಒಟ್ಟಾಗಿ ತಮ್ಮ ಹತ್ರ ಬರ್ಲಿಕ್ಕೆ ಕಾರಣ ಅಂದ್ರೆ, ಈಗ ತಮಗೂ ಗೊತ್ತಿದೆ ಸರ್, ಈಗ ಎರಡ್ ಸಾವಿರದ ಒಂಬತ್ತರಿಂದ ಸದಾಶಿವ ಆಯೋಗ ರಚನೆ ಆದಾಗ್ಲಿಂದ ನಮ್ಮ ಮೇಲೆ ಒಂದು ದೂಷ ಇತ್ತು.
ಮನವಿ ಕೊಡ್ಬೇಕಂತ ಹೇಳ.
ಅದು ಒಂದು ತಾರ್ಕಿಕ ಅಂತ್ಯ ಹಂತಕ್ಕೆ ಬಂದಿದೆ ಸರ್. ಈಗ ಸುಪ್ರೀಂ ಕೋರ್ಟ್ ಯಾವಾಗ ರಾಜ್ಯ ಸರ್ಕಾರಕ್ಕೆ ಒಳ ಮೀಸಲಾತಿ ಮಾಡೋದು ರಾಜ್ಯ ಸರ್ಕಾರದ ವಿವೇಚನೆ ಅಂತೇಳಿ ಆದೇಶ ಆಯ್ತು, ಆ ತಕ್ಷಣಕ್ಕೆ ರಾಜ್ಯ ಸರ್ಕಾರ ಒಂದು ಶ್ರೀಯುತ ಎಚ್ ಎನ್ ನಾಗಮೋಹನ್ ದಾಸ್ ಅವರ ಅಧ್ಯಕ್ಷತೆಯಲ್ಲಿ ಅವರ ಅಧ್ಯಕ್ಷತೆಯಲ್ಲಿ ಏಕ ಸದಸ್ಯ ಆಯೋಗವನ್ನು ರಚನೆ ಮಾಡಿದೆ. ಏನಂತ ಹೇಳಿದ್ರೆ, ಕೇವಲ ಎರಡೇ ತಿಂಗಳಲ್ಲಿ ಇವತ್ತು ಒಂದು ವರದಿಯನ್ನು ಕೊಡಬೇಕು, ಅದರ ಆಧಾರದ ಮೇಲೆ ಒಳ ಮೀಸಲಾತಿ ನಾವು ಜಾರಿ ಮಾಡ್ತೀವಿ ಅಂತೇಳಿ ಸರ್ಕಾರ ತುಂಬಾ ದುರ ತರಾತುರಿಯಲ್ಲಿ ಇವತ್ತು ಒಂದು ಆಯೋಗನ ರಚನೆ ಮಾಡಿದೆ. ನಮ್ಮ ಬೇಡಿಕೆ ಏನಂದ್ರೆ, ಇವತ್ತು ಆಮೇಲೆ ಆ ಆಯೋಗಕ್ಕೆ ಕೆಲವೊಂದು ಟರ್ಮ್ ಮತ್ತು ರೆಫರೆನ್ಸ್ ಅಂತ ಹೇಳಿ ಹನ್ನೆರಡು ಕಂಡೀಷನ್ಗಳನ್ನ ಇದರ ಆಧಾರದ ಮೇಲೆ ತಾವು ವರದಿಯನ್ನು ಕೊಡ್ಬೇಕಂತೇಳಿ ರಾಜ್ಯ ಸರ್ಕಾರ ಆದೇಶ ಮಾಡಿರೋದು.
ಹಿಂದಕ್ಕೆ ಸರ್ಸಿರು ಅವ್ರು ಅವ್ರು
ಅದರಲ್ಲಿ ಮುಖ್ಯವಾಗಿ ಎರಡ್ ಸಾವಿರದ ಹನ್ನೊಂದರ ಜನಗಣತಿ
ಹಾ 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 ಹಾ
ಆಯೋಗಕ್ಕೆ ಸರ್ಕಾರ ಆದೇಶ ಮಾಡಿರೋದೇನಂದ್ರೆ, ಎರಡ್ ಸಾವಿರದ ಹನ್ನೆರಡರ ಜನಗಣತಿಯನ್ನ ಪರಿಗಣನೆ ತಗೊಂಡು ಹಾಗೂ ಇವತ್ತು ಲಭ್ಯವಿರುವ ದತ್ತಾಂಶವನ್ನ ಕ್ರೋಢೀಕರಣ ಮಾಡಿ ಶಿಕ್ಷಣ ಮತ್ತು ಸರ್ಕಾರಿ ಸೇವೆಗಳಲ್ಲಿ ಈ ಪರಿಶಿಷ್ಟ ಜಾತಿಯಲ್ಲಿರುವ ನೂರ ಒಂದು ಜಾತಿಗಳೆಲ್ಲ ಯಾರ್ಯಾರು ಎಷ್ಟೆಷ್ಟು ಸವಲತ್ತು ಪಡೆದಿದ್ದಾರೆ ಅದರ ಮೇಲೆ ಒಂದು ಸರ್ಕಾರಕ್ಕೆ ವರದಿ ಕೊಡ್ಬೇಕಂತೇಳಿ ಎಚ್ ಎನ್ ನಾಗಮೋಹನ್ ದಾಸ್ ಅವರಿಗೆ ಇವತ್ತು ಸರ್ಕಾರ ಒಂದು ಆದೇಶ ಮಾಡಿ ಆಯೋಗ ರಚನೆ ಮಾಡಿದೆ. ಇತ್ತೀಚೆಗೆ ನಮ್ಮ ಬೇಡಿಕೆ ಏನಂದ್ರೆ, ಎರಡ್ ಸಾವಿರದ ಹನ್ನೊಂದು ಅಂದ್ರೆ ಅದು ತುಂಬಾ ಹಳೆಯ ಒಂದು ವರದಿ.
ಹಳೇದು.
ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಜನಗಣತಿ ಆಗ್ಬೇಕಾಗಿತ್ತು, ಆಗಿಲ್ಲ. ಹಾಗಾಗಿ ಹೊಸದಾಗಿ ಜನಗ ಜನಗಣತಿ ಆಗ್ಬೇಕು, ಇವತ್ತಿನ ವಾಸ್ತವಾಂಶ ದತ್ತಾಂಶ ಕ್ರೋಢೀಕರಣ ಆಗ್ಬೇಕು. ಯಾಕಂದ್ರೆ ಇವತ್ತು ಎಲ್ಲೂ ಕೂಡ ನಮ್ಮಲ್ಲಿ ಡಾಟಾ ಇಲ್ಲ. ಯಾಕೆ ಎರಡ್ ಸಾವಿರದ ಹನ್ನೊಂದರಲ್ಲಿ
ಎಂಪೆರಿಕಲ್ ಡಾಟಾ ಇಲ್ಲ.
ಆಮೇಲೆ ತಗೋತೀನಿ.
ಬಿಟ್ರೆ ಎರಡ್ ಸಾವಿರದ ಹದಿನೈದರಲ್ಲಿ ಕಾಂತರಾಜ್ ವರದಿ ಒಂದು ಸರ್ಕಾರಕ್ಕೆ ಇದಾಗಿದೆ. ಅದು ಬಿಟ್ರೆ ನಮ್ಮ ಕಳೆದ ಸರ್ಕಾರದಲ್ಲಿ ಮಾಧುಸ್ವಾಮಿ ಉಪಸಮಿತಿ ಒಂದು ರೆಫರೆನ್ಸ್ ಮಾಡಿದೆ. ಅದು ಬಿಟ್ರೆ ಸದಾಶಿವ ಆಯೋಗದ್ದು ಸದಾಶಿವ ಆಯೋಗ ಎರಡ್ ಸಾವಿರದ ಕಳೆದ ಸರ್ಕಾರದಲ್ಲಿ ಅದನ್ನ ಡಿಸಾಲ್ವ್ ಮಾಡಿದೆ, ಅದು ಪರಿಗಣನೆಗೆ ಬರಲ್ಲ. ಈಗ ಮಾಧುಸ್ವಾಮಿ ಅವರು ಏನು ಹದಿನೇಳು ಪರ್ಸೆಂಟ್ಗೆ ಡಿವೈಡ್ ಮಾಡಿ ನಮಗೆ ನಾಲ್ಕೂವರೆ ಪರ್ಸೆಂಟ್ ಕೊಟ್ಟಿದ್ರು, ಅದನ್ನು ನಾವು ಕೂಡ ಆ ಕ್ಷಣದಲ್ಲಿ ಒಪ್ಪಿಲ್ಲ. ಈಗ ನಿಮ್ಮ ಸರ್ಕಾರದ ಮೇಲೆ ನಮಗೆ ನಂಬಿಕೆ ಇದೆ. ದಯವಿಟ್ಟು ತಾವು ಒಳ ಮೀಸಲಾತಿ ಜಾರಿ ಮಾಡೋದಾದ್ರೆ ವೈಜ್ಞಾನಿಕವಾಗಿ ಕ್ರೋಢೀಕರಣ ಆಗ್ಲಿ, ದತ್ತಾಂಶ ಕ್ರೋಢೀಕರಣ ಆಗ್ಲಿ, ವಾಸ್ತವಾಂಶ ಏನಿದೆ ನಿಜವಾಗ್ಲೂ ತಿಳ್ಕೊಂಡು ನಮ್ಮ ಜನಸಂಖ್ಯೆ ಆಧಾರದ ಮೇಲೆ ನಮ್ಮ ಹಿಂದುಳಿ ಹಿಂದುಳಿದವರಿಗೆ ನಮ್ಮ ಶಿಕ್ಷಣ, ಆರೋಗ್ಯ ಮತ್ತು ಸಾಮಾಜಿಕ ಎಲ್ಲ ಒಂದು ಒಂದು ಕ್ರೋಢೀಕರಣವನ್ನು ವರದಿಯನ್ನು ಪಡೆದು ಸರ್ಕಾರ ಮುಂದಿನ ಹೆಜ್ಜೆ ತಗೋಬೇಕು, ನಮಗೆ ನ್ಯಾಯವನ್ನು ಕೊಡ್ಬೇಕಂತೇಳಿ ನಾವು ಈಗ ನಿಮ್ಮ ಮುಖಾಂತರ ಸರ್ಕಾರಕ್ಕೆ ಮನವಿ ಕೊಡ್ತಾ ಇದೀವಿ. ಯಾಕಂದ್ರೆ ತರಾತುರಿಯಲ್ಲಿ ಎರಡು ತಿಂಗಳಲ್ಲಿ ಯಾವ ಕಾರಣಕ್ಕೂ ಇಡೀ ರಾಜ್ಯವನ್ನು ಸರ್ವೆ ಮಾಡಕ್ಕೆ ಆಗಲ್ಲ. ಈಗ ಪ್ರೆಸೆಂಟ್ ರಾಜ್ಯ ಸರ್ಕಾರದಲ್ಲಿ ಯಾವುದೇ ಕೂಡ ದತ್ತಾಂಶ ಇಲ್ಲ. ಎರಡ್ ಸಾವಿರದ ಹನ್ನೊಂದು ಬಿಟ್ರೆ ಇತ್ತೀಚೆಗೆ ಇಲ್ಲ. ಹಾಗಾಗಿ ನಮ್ಮ ಕೊರ್ಮ, ಕೊರ್ಚೆ ಮತ್ತು ಲಂಬಾಣಿ, ಬೋವಿ, ಕೊರ್ಚೆ ನಾಲ್ಕು ಸಮಾಜದವರು ಕೂಡ ತುಂಬಾ ಆತಂಕದಲ್ಲಿದ್ದೀವಿ. ತಮ್ಮ ಮುಖಾಂತರ ನಮ್ಮ ಬೇಡಿಕೆ ಏನಂದ್ರೆ, ತಾವು ಮುಂದಿನ ಸರ್ಕಾರದಲ್ಲಿ ಈಗ ಹಾಲಿ ಶಾಸಕರಿರೋದ್ರ ನಮ್ಮ ಪರವಾಗಿ ಧ್ವನಿಯನ್ನು ಎತ್ತಬೇಕು, ನಮಗೆ ನ್ಯಾಯವನ್ನು ಒದಗಿಸ್ಬೇಕಂತೇಳಿ ನಿಮ್ಮಲ್ಲಿ ನಾವು ಬಂದಿದ್ದೀವಿ.
ಮುಂದೆ ಈ ಒಳ ಮೀಸಲಾತಿಯನ್ನ ಜಾರಿ ಮಾಡಲಿಕ್ಕೆ ಕೇವಲ ಮೂರು ಆಯ್ಕೆ ಇದೆ. ಒಂದು ಎರಡ್ ಸಾವಿರದ ಹನ್ನೊಂದರ ಜನಗಣತಿ, ಎರಡ್ ಸಾವಿರದ ಹನ್ನೆರಡರಲ್ಲಿ ಸರ್ಕಾರಕ್ಕೆ ಸಲ್ಲಿಕೆ ಆದಂತಹ ಸದಾಶಿವ ಆಯೋಗದ ವರದಿ, ಅದು ಬಿಟ್ರೆ ಎರಡ್ ಸಾವಿರದ ಹದಿನೈದರಲ್ಲಿ ಸರ್ಕಾರಕ್ಕೆ ಸಲ್ಲಿಕೆ ಆದಂತಹ ಕಾಂತರಾಜ್ ಆಯೋಗದ ವರದಿ. ಈಗ ಎರಡ್ ಸಾವಿರದ ಹನ್ನೊಂದರ ಒಂದು ಜನಗಣತಿಯ ವರದಿಯಲ್ಲಿ ಪರಿಶಿಷ್ಟ ಜಾತಿಯ ನೂರ ಒಂದು ಜಾತಿಗಳ ಉಪಜಾತಿಗಳ ಯಾವುದೇ ರೀತಿಯ ದತ್ತಾಂಶ ಇಲ್ಲ, ಹಾಗಾಗಿ ಅದು ಅಪ್ರಸ್ತುತ. ಮತ್ತೆ ಎರಡ್ ಸಾವಿರದ ಹನ್ನೆರಡಕ್ಕೆ ಸರ್ಕಾರಕ್ಕೆ ಸಲ್ಲಿಕೆ ಆದಂತಹ ಸದಾಶಿವ ಆಯೋಗದ ವರದಿಯನ್ನ ಈಗಾಗಲೇ ಕಳೆದ ಬಾರಿ ಬಸವರಾಜ್ ಬಿಜೆಪಿ ಸರ್ಕಾರ ಬಿಜೆಪಿ ಸರ್ಕಾರದಲ್ಲಿ ಈಗಾಗಲೇ ನಮ್ಮ ಮಾರುತಿ ನಾಯಕ್ ಅವರು ಹೇಳಿದಾಗೆ ಮಾಧುಸ್ವಾಮಿ ಅವರು ಕಾನೂನು ಸಚಿವರಾಗಿದ್ರು. ಅವರ ಒಂದು ನೇತೃತ್ವದಲ್ಲಿ ಒಂದು ಕ್ಯಾಬಿನೆಟ್ ಸಬ್ ಕಮಿಟಿಯನ್ನ ಮಾಡಿದ್ರು. ಆ ಸಬ್ ಕಮಿಟಿಯಲ್ಲಿ ಸದಾಶಿವ ಆಯೋಗದ ವರದಿ ಅದು ಅಪ್ರಸ್ತುತ ಅಂತೇಳಿ ಅದನ್ನು ಕೂಡ ತಿರಸ್ಕಾರ ಮಾಡಲಾಗಿದೆ. ಇನ್ನು ಮೂರನೆಯದು ಎರಡ್ ಸಾವಿರದ ಹದಿನೈದರಲ್ಲಿ ಈ ಹಿಂದುಳಿದ ವರ್ಗಗಳ ಆಯೋಗದ ಶಾಶ್ವತ ಆಯೋಗದ ಅಡಿಯಲ್ಲಿ ಕಾಂತರಾಜ್ ಅವರನ್ನ ಅದಕ್ಕೆ ನೇಮಕ ಮಾಡಿ ಚೇರ್ಮನ್ ಆಗಿ ಮಾಡಿ ಕಾಂತರಾಜ್ ಆಯೋಗದ ಒಂದು ವರದಿ ಕೂಡ ಎರಡ್ ಸಾವಿರದ ಹದಿನೈದಕ್ಕೆ ಸಲ್ಲಿಕೆ ಆಗಿದೆ. ಇವತ್ತಿನವರೆಗೂ ಯಾವುದೇ ನಮ್ಮ ರಾಜ್ಯ ಸರ್ಕಾರಗಳು ಅದನ್ನು ಸ್ವೀಕಾರ ಮಾಡಿಲ್ಲ. ಈ ಮೂರು ವರದಿಗಳು ಇವತ್ತು ಆಯೋಗದ ವರದಿಗಳು ಇವತ್ತು ಅಪ್ರಸ್ತುತವಾಗಿದೆ. ಈಗ ಇರ್ತಕ್ಕಂಥ ಏಕೈಕ ಒಂದು ಆಯ್ಕೆ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತಾರಕ್ಕೆ ಈಗಾಗಲೇ ಕೇಂದ್ರ ಸರ್ಕಾರ ಸೂಚನೆ ನೀಡಿರುವ ಹಾಗೆ ಎರಡ್ ಸಾವಿರದ ಇಪ್ಪತ್ತಾರಕ್ಕೆ ಒಂದು ಜನಗಣತಿ ನಡೆಯುತ್ತೆ. ಜನಗಣತಿಯನ್ನ ನಡೆಯು ನಡೆಸುವಂತದ್ದು ಕೇಂದ್ರ ಸರ್ಕಾರಕ್ಕೆ ಮಾತ್ರ ಅದಕ್ಕೆ ಅಧಿಕಾರ ಇರ್ತಕ್ಕಂಥದ್ದು. ಹಾಗಾಗಿ ಎರಡ್ ಸಾವಿರದ ಇಪ್ಪತ್ತಾರವರೆಗೆ ಕರ್ನಾಟಕ ರಾಜ್ಯದ ಮಾನ್ಯ ಮುಖ್ಯಮಂತ್ರಿಗಳು ಈ ಒಳ ಮೀಸಲಾತಿ ವಿಚಾರವಾಗಿ ಯಾವುದೇ ರೀತಿಯ ಆತುರದ ತೀರ್ಮಾನವನ್ನು ತೆಗೆದುಕೊಳ್ಬಾರ್ದು ಎನ್ನುವಂಥದ್ದು ನಮ್ಮ ಸಮುದಾಯಗಳ ಒಂದು ಅಪೇಕ್ಷೆ. ಇದರ ಜೊತೆಗೆ ಈಗಾಗಲೇ ಮಾನ್ಯ ಮುಖ್ಯಮಂತ್ರಿಗಳು ಈ ಮೂರು ತಿಂಗಳ ಅವಧಿಗಳ ಕಾಲ ಈ ಎಲ್ಲಾ ನೇಮಕಾತಿಯನ್ನ ಅವರು ತಡೆ ಹಿಡಿಯುವಂತ ಕೆಲಸವನ್ನು ಮಾಡಿದ್ದಾರೆ. ಇದು ಪರಿಶಿಷ್ಟ ಜಾತಿಯ ವಿದ್ಯಾರ್ಥಿಗಳಿಗೆ ಮತ್ತೆ ಸ್ಪರ್ಧಾತ್ಮಕ ಪರೀಕ್ಷೆಯನ್ನ ಎದುರಿಸ್ತಾ ಇರ್ತಕ್ಕಂಥ ಅಭ್ಯರ್ಥಿಗಳಿಗೆ ಬಹಳ ಅನ್ಯಾಯವಾಗುವಂತ ವಿಚಾರ. ಇವತ್ತು ವಯಸ್ಸಿನ ಸಡಿಲಿಕೆ ಮೀರಿದಂಥವ್ರು ನಾಳೆ ದಿನ ಅವರು ಸ್ಪರ್ಧಾತ್ಮಕ ಪರೀಕ್ಷೆಯನ್ನ ತೆಗೆದುಕೊಳ್ಳೋದಕ್ಕೆ ಆಗಲ್ಲ, ಅವ್ರಿಗೆ ಸರ್ಕಾರಿ ನೌಕರಿ ಕೂಡ ದೊರೆಯೋದಿಲ್ಲ. ಹಾಗಾಗಿ ಮುಖ್ಯಮಂತ್ರಿಗಳು ಕೂಡಲೇ ಇದ್ರ ಬಗ್ಗೆ ಈ ತಡೆ ಹಿಡಿದಿರ್ತಕ್ಕಂಥ ಎಲ್ಲ ನೇಮಕಾತಿಗಳನ್ನ ಅವರು ಪುನರ್ ಚಾಲನೆ ನೀಡಬೇಕು. ಹಾಗಾಗಿ ತಾವುಗಳು ಇವತ್ತು ನಾವು ನಿಮ್ಗೆ ಮನವಿಯನ್ನು ಕೊಡ್ತಿದ್ದೀವಿ, ತಾವು ತಕ್ಷಣ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮತ್ತೆ ಸಮಾಜ ಕಲ್ಯಾಣ ಇಲಾಖೆಯ ಸಚಿವರಿಗೆ ಒಂದು ಪತ್ರವನ್ನ ಮಾಡಿ ಯಾವುದೇ ಕಾರಣಕ್ಕೂ ಈ ದತ್ತಾಂಶಗಳಿಲ್ಲದೆ ಈ ಒಳ ಮೀಸಲಾತಿಯನ್ನು ಜಾರಿ ಮಾಡಬಾರ್ದು. ಹತ್ತೊಂಬತ್ ನೂರ ಹತ್ತೊಂಬತ್ತರಿಂದ ಸ್ವಾತಂತ್ರ್ಯದ ಪೂರ್ವದಲ್ಲೇ ನಾವು ಮೀಸಲಾತಿಯ ಒಂದು ಪಟ್ಟಿಯಲ್ಲಿದ್ದೇವೆ. ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರು ಮಿಲ್ಲರ್ಸ್ ಕಮಿಷನ್ ಅನ್ನು ಮಾಡಿ ಹತ್ತೊಂಬತ್ ನೂರ ಹತ್ತೊಂಬತ್ತರಲ್ಲಿ ನಮಗೆ ಡಿಪ್ರೆಸ್ ಕ್ಲಾಸ್ ಅಂದ್ರೆ ದಮನಿತರ ಪಟ್ಟಿಯಲ್ಲಿ ಸೇರಿಸಿದ್ರು. ಹತ್ತೊಂಬತ್ ನೂರ ಮೂವತ್ತೈದರಲ್ಲಿ ಡಾಕ್ಟರ್ ಬಾಬಾ ಸಾಹೇಬ ಅಂಬೇಡ್ಕರ್ ಅವರ ನೇತೃತ್ವದಲ್ಲಿ ಬ್ರಿಟಿಷ್ ಅವರು ಈ ಮೀಸಲಾತಿ ವಿಚಾರದಲ್ಲಿ ಒಂದು ಸಭೆ ಕರೆದಾಗ ಅವತ್ತಿಗೂ ಕೂಡ ನಮ್ಮ ಸಮುದಾಯಗಳು ಮೀಸಲಾತಿಯ ಪಟ್ಟಿಯಲ್ಲಿದ್ವು. ಹತ್ತೊಂಬತ್ ನೂರ ಐವತ್ತರಲ್ಲಿ ಈ ದೇಶದ ಮೊಟ್ಟ ಮೊದಲ ಸಂವಿಧಾನದಲ್ಲಿ ಮೀಸಲಾತಿಯನ್ನ ಜಾರಿ ಮಾಡುವಂತ ಸಂದರ್ಭದಲ್ಲಿ A K A D, Banjara, Bhovi, Koracha, Korma ಮತ್ತೆ ವಡ್ಡರ್ ಆರು ಜಾತಿಗಳು ಮೀಸಲಾತಿಯಲ್ಲಿದ್ವು. ಇವತ್ತು ನೂರ ಒಂದು ಜಾತಿಗಳು ಮೀಸಲಾತಿಯ ಒಂದು ಪ್ರಯೋಜನವನ್ನು ಪಡಿತಾ ಇದ್ದಾವೆ. ಈ ಹದಿನೈದು ಪರ್ಸೆಂಟ್ ಮೀಸಲಾತಿ ಏನಿದೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥ ಮೀಸಲಾತಿ ಮುಂದುವರಿಬೇಕು. ಯಾವುದೇ ಕಾರಣಕ್ಕೂ ಈ ಒಳ ಮೀಸಲಾತಿ ಜಾರಿ ಆಗ್ಬಾರ್ದು. ಈ ಹಿಂದೆ ಬಿಜೆಪಿ ಸರ್ಕಾರ ಈ ಒಳ ಮೀಸಲಾತಿಯನ್ನ ಜಾರಿ ಆಗ್ಬೇಕು ಅನ್ನುವಂಥ ಸಂದರ್ಭದಲ್ಲಿ ನಾವು ಸಮುದಾಯದವರು ಎಲ್ಲರೂ ಪಕ್ಷಾತೀತವಾಗಿ ಹೋರಾಟ ಮಾಡಿ ಸಮುದಾಯ ಪರವಾಗಿ ನಿಂತಿದ್ವಿ. ಒಂದು ವೇಳೆ ಏನಾದ್ರೂ ಕಾಂಗ್ರೆಸ್ ಸರ್ಕಾರ ಇದೇ ರೀತಿ ದುಡುಕು ನಿರ್ಧಾರವನ್ನು ತೆಗೆದುಕೊಂಡ್ರೆ ನಾವು ಸಮಾಜದ ಹಿತದೃಷ್ಟಿಯಿಂದ ನಾವು ಕಾಂಗ್ರೆಸ್ ಸರ್ಕಾರದ ವಿರುದ್ಧವೂ ಕೂಡ ನಮ್ಮ ಹೋರಾಟವನ್ನು ರೂಪಿಸಬೇಕಾಗುತ್ತೆ. ತಾವು ಸಮಾಜದ ಮೇಲೆ ಕಳಕಳಿ ಇರುವಂತ ಶಾಸಕರಿದ್ದೀರಿ. ದಯಮಾಡಿ ಮುಖ್ಯಮಂತ್ರಿಗಳಿಗೆ ಮತ್ತೆ ಸಚಿವರಿಗೆ ಈ ಕೂಡಲೇ ತಾವು ಪತ್ರವನ್ನು ಬರೆದು ಎರಡ್ ಸಾವಿರದ ಇಪ್ಪತ್ತಾರರ ಸೆನ್ಸಸ್ ಆಗುವವರೆಗೂ ಒಳ ಮೀಸಲಾತಿ ವಿಚಾರವಾಗಿ ಸರ್ಕಾರ ಯಾವುದೇ ರೀತಿಯ ತೀರ್ಮಾನವನ್ನು ಕೈಗೊಳ್ಳಬಾರದು ಅಂತೇಳಿ ಆಗ್ರಹಿಸಬೇಕು ಅಂತೇಳಿ ತಮ್ಮಲ್ಲಿ ನಾವು ಹೊನ್ನಾಳಿ ನ್ಯಾಮತಿ ಅವಳು ತಾಲೂಕಿನ ಬಂಜಾರ, ಬೋವಿ, ಕೊರಚ, ಕುರ್ಮ ಸಮುದಾಯದ ಪರವಾಗಿ ಆಗ್ರಹಿಸ್ತೇವೆ.
ಇಲ್ಲಿ ಇಲ್ಲೇ ಬರ್ರಿ, ಒಳಗ್ ಬರ್ರಿ,
ಸ್ವಲ್ಪ ಹಿಂದಕ್ಕೆ ಸೈಕಳ್ರಿ, ಸೈಕಣ
ಬರ್ರಿ ಒಳಗ್ ಬರ್ರಿ.
ಹಿಂದಕ್ಕೆ ಸೈಕಣ, ಚೆಂಡು ಹಿಂದಕ್ಕೆ ಸಿಗೋಣ. ಓಕೆ,
ಅರವಿಂದಣ್ಣ, ನಾನು ಇದೀನಾ?
ಹಾ, ಇಲ್ಲಿದ್ದು ಅಂಡ್ ಅಂಟ್ಸಪ್ಪ ಆಮೇಲೆ ಓಂಕಾರ ನಾಯಕನ ಅಂಟ್ಸಪ್ಪ ಅದ್ರಾಗೆ.